ನೋಡಿ ಮಗ, ಇದು ಕೇರಳದ Padmanabhaswamy Temple. ಹೊರಗಿಂದ ನೋಡಿದ್ರೆ ಸಾಮಾನ್ಯ ಅನ್ಸ್ಬಹುದು, ಬಟ್ ಇದರ ಕೆಳಗೆ ಏನಿದೆ ಗೊತ್ತಾ? ಇಡೀ ಪ್ರಪಂಚದಲ್ಲಿ ಇರೋ ಅತಿ ದೊಡ್ಡ ನಿಧಿ. ಇಲ್ಲಿ ವಿಷ್ಣು ದೇವರು ಹಾವಿನ ಮೇಲೆ ಮಲಗಿದ್ದಾರೆ. ಆದ್ರೆ ಆ ಹಾವೇ ಈ ನಿಧಿಗೆ ಕಾವಲುಗಾರ. ಸುಮಾರು 2011ರಲ್ಲಿ ಕೋರ್ಟ್ ಆರ್ಡರ್ ಮೇಲೆ ಇಲ್ಲಿರೋ 6 ಸೀಕ್ರೆಟ್ ರೂಮ್ಗಳಲ್ಲಿ 5ಅನ್ನ ಓಪನ್ ಮಾಡಿದ್ರು. ಓಪನ್ ಆದಾಗ ಏನಾಯ್ತು ಅಂದ್ರೆ $22 ಬಿಲಿಯನ್ ಚಿನ್ನಾಭರಣಗಳು ಸಿಕ್ಕಿದ್ವು. ಅಂದ್ರೆ ನಮ್ಮ ಲೆಕ್ಕಕ್ಕೆ ಸಿಗದಷ್ಟು. ಇಷ್ಟು ಸಂಪತ್ ಸಿಕ್ಕಿದ್ರೂ ಒಂದು Room ಇವತ್ತಿಗೂ ಕ್ಲೋಸ್ ಇದೆ. ಅದೇ ಈ ಕಥೆಯ ಹೀರೋ, ಅದುವೇ ಕಲ್ಲರ ಬಿ Room. ಮಗ, ಇದೇನು ಸುಮ್ನೆ ಬಾಗ್ಲಲ್ಲ. ಇದಕ್ಕೇನು ಲಾಕು, ಕೀ ಅಥವಾ ಬೋಲ್ಟ್ ಏನೂ ಇಲ್ಲ. ಬಾಗ್ಲ ಮೇಲೆ ಒಂದು ಬೃಹತ್ ಹಾವಿನ ಚಿತ್ರ, ಅಂದ್ರೆ ನಾಗಪಾಶ ಕೆತ್ತಿದ್ದಾರೆ. ನಮ್ ಜನ ಏನ್ ಹೇಳ್ತಾರೆ ಅಂದ್ರೆ ಇದನ್ನ ಮಂತ್ರದಿಂದಲೇ ಸೀಲ್ ಮಾಡಿದ್ದಾರೆ ಅಂತ. ಈ ಡೋರ್ನ ಓಪನ್ ಮಾಡೋಕೆ ಹೋದ್ರೆ ಟೆಂಪಲ್ ಮಾತ್ರ ಅಲ್ಲ, ದೇಶಕ್ಕೆ ಕೇಡಾಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಬಾಗ್ಲನ್ನ ಓಪನ್ ಮಾಡೋ ಮಂತ್ರ, ಅಂದ್ರೆ ಗರುಡ ಮಂತ್ರ, ಇವತ್ತಿಗೆ ಯಾರಿಗೂ ಗೊತ್ತಿಲ್ಲ. ಹಿಂದೊಮ್ಮೆ ಯಾರೋ ಟ್ರೈ ಮಾಡಿದಾಗ ಅವರಿಗೆ Room ಒಳಗೆ ಸಮುದ್ರದ ಅಲೆಗಳ ಸೌಂಡ್ ಕೇಳಿಸಿತ್ತಂತೆ. ಅದಕ್ಕೆ ಅಂದಿನಿಂದ ಇವತ್ತಿನವರೆಗೆ ಈ ಕಲ್ಲರ ಬಿಯನ್ನು ಮುಟ್ಟಿಲ್ಲ.